Hi hello, I am your Ajay Kumar, Naati Koli Farm. Please support with me, please subscribe with my channel. ನೀವು ಸಪೋರ್ಟ್ ಮಾಡೋದ್ರಿಂದ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ನನಗೆ ಒಂದು ಪ್ರೋತ್ಸಾಹ ಕೊಟ್ಟ ಹಾಗೆ. ನೋಡಿ, ಇದರಲ್ಲಿ ಪ್ಯಾರೆಟ್ ನೋಸ್, ಶಾರ್ಟ್ ನೋಸ್ ಇರ್ತಾವಲ್ಲ, ಅವು ಒಂದು ಹನ್ನೊಂದಿದ್ದಾವೆ. ನೋಡಿ ಹೇಗಿದ್ದಾವಂತ. ಒಂದು ಹದಿನೈದು ದಿನ ಆಗಿದೆ ಇದಕ್ಕೆ. ಹೇಗಿದಾವೆ, ಚೆನ್ನಾಗಿದ್ದಾವ ನೋಡಿ. ಇವು ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ. ಒಂದು ನಲವತ್ತು ದಿನ ಆಗಿದ್ದಾವೆ. ನಮ್ಮಲ್ಲಿ ಒಂದು ನಲವತ್ತು ದಿನ ಆಗಿರೋ ಮರಿಗೆ ಒಂದು ಅರವತ್ತೈದು ರೂಪಾಯಿ ಲೆಕ್ಕದಲ್ಲಿ ಸೇಲ್ ಮಾಡ್ತಿದ್ದೀವಿ. ನಿಮಗೆ ಯಾರಿಗಾದರೂ ಬೇಕಿದ್ದಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದು ನೋಡಿ ಇಂಕ್ಯುಬೇಟರ್. ಇಂಕ್ಯುಬೇಟರು ನಾವೇ ಓನಾಗಿ ಎಗ್ಸ್ ಹಾಕಿ ಮರಿ ಮಾಡಿಸ್ತಿದ್ದೀವಿ. ಎಗ್ ಕೊಡಂಗಿದ್ರೆ ಕೊಡಿ. ನೋಡಿ, ಈ ಥರ ಮರಿ ಮಾಡ್ತವ. ಎಗ್ ಕೊಡಿ, ಮರಿ ಮಾಡಿಕೊಡ್ತೀವಿ. ನೋಡಿ ಹೇಗಿದೆ ಅಂತ ಲೋಡ್ ಮಾಡೋದು. ಎಗ್ಸ್ ಇವು ಹದಿನೈದು ರೂಪಾಯಿ ಲೆಕ್ಕದಲ್ಲಿ ಕೊಡ್ತೀವಿ. ಬೇಕಾದವರು ಕಾಂಟ್ಯಾಕ್ಟ್.